ವಾಲ್ಮೀಕಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಹಣ ಅವ್ಯವಹಾರ ಆಗಿರುವುದನ್ನು ಖಂಡಿಸಿ ಸಿಎಂ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಬಿಜೆಪಿ ಪಕ್ಷದ ವತಿಯಿಂದ ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್.ಟಿ. ಪಾಟೀಲ್ ಹಾಗೂ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಪಕ್ಷದ ಕಚೇರಿಯಿಂದ ಜಿಲ್ಲಾಡಳಿತ ಭವನದವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಬಿಗಿ ಭದ್ರತೆ ಏರ್ಪಡಿಸಲಾಗಿತ್ತು. ಈ ಹಿನ್ನೆಲೆ ಪ್ರಮುಖ ಗೇಟಿನಿಂದ ಒಳಗೆ ಬಿಡದೆ ಪೊಲೀಸರು ಪ್ರತಿಭಟನಾಕಾರರಿಗೆ ತಡೆದರು. ಇದರಿಂದ ಆಕ್ರೋಶಗೊಂಡ ಮುಖಂಡರು ಒಳಗೆ ಬಿಡುವಂತೆ ಪಟ್ಟು ಹಿಡಿದರು. ಈ ಸಮಯದಲ್ಲಿ ಪೊಲೀಸರಿಗೂ ಹಾಗೂ ಮುಖಂಡರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಕಾರ್ಯಕರ್ತರು ಸಹ ಅಸಮಾಧಾನಗೊಂಡು ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮನವಿ ಪತ್ರ ಸ್ವೀಕರಿಸುವುದಕ್ಕೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರು ಗೇಟ್ ಬಳಿ ಬಂದಾಗ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಅಸಮಾಧಾನ ವ್ಯಕ್ತಪಡಿಸಿದರು. ಮನವಿ ಪತ್ರ ಸಲ್ಲಿಸುವುದಕ್ಕೆ ಒಳಗೆ ಅವಕಾಶ ನೀಡದೆ ಹೊರಗೆ ನಿಲ್ಲಿಸಿರುವುದು ಸರಿಯಾದ ಕ್ರಮವಲ್ಲ ಎಂದ ಅವರು, ವಾಲ್ಮೀಕಿ ಸಮಾಜದ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದ್ದು, ಹಣ ವಾಪಸ್ಸು ಪಡೆಯುವಂತೆ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಬೇಕು ಎಂದು ಹೇಳಿದರು. ಇದೇ ಸಮಯದಲ್ಲಿ ಜಿಲ್ಲಾಧ್ಯಕ್ಷರಾದ ಎಸ್.ಟಿ. ಪಾಟೀಲ್ ಮಾತನಾಡಿ, ಪೊಲೀಸರ ವಿರುದ್ಧ ವಾಗ್ದಾಳಿ ನಡೆಸಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬೆಲೆ ಏರಿಕೆ ಸೇರಿದಂತೆ ಅವ್ಯವಹಾರವನ್ನು ತೊಡಗಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾಗಿರುವಂಥ ಅರುಣ್ ಕಾರಜೋಳ್, ಜಿಎನ್ ಪಾಟೀಲ್ ಸೇರಿದಂತೆ ಇತರ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಪಯೋಗ ಮಾಡ್ಕೊಂಡ್ರು. ಈಗ 187 ಕೋಟಿ ನಿಗಮದಾಗಿನ, ವಾಲ್ಮೀಕಿ ನಿಗಮದಾಗಿನ ಹಣ ತಗೊಂಡು ಹೋಗ್ಬಿಟ್ಟ ಇಲೆಕ್ಷನ್ಗೆ. ಸಿಕ್ಕಾಗತ್ತಾವೆಲ್ಲ ನೀವು ನೋಡ್ತೀರಿ ದಿನ ಪೇಪರ್ನೊಳಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಿಕ್ಕು ಹಣ ಇವನ್ನೆಲ್ಲ. ಅದನ್ನು ಸರಿಯಾದ ರೀತಿಯಿಂದ ನ್ಯಾಯವಾದ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ಅದನ್ನು ಖಂಡನೆ ಮಾಡೋದು, ಸರ್ಕಾರಕ್ಕೆ ಎಚ್ಚರಿಕೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಇವತ್ತು ನಾವು ಶಾಂತಿಯುತವಾಗಿ ಬಂದು ಡಿಸಿ ಅವರ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಡಿಸಿ ಅವರಿಗೆ ಮನವಿಯನ್ನು ಕೊಟ್ಟು ಮಾತನಾಡಬೇಕು ಅಂತಂದ್ರೆ, ಇನ್ನೂ ಸಹಿತ ಇಲ್ಲೇ ಬಂದು ಗೇಟ್ನಾಗ ತಡಬೇರಂತಂದ್ರೆ ಇವರು ಒಂದು ಸರ್ಕಾರದ ಕೈಗೊಂಬೆಗಳ ತರ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಪೊಲೀಸರು, ಇದ್ರ ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ ನಾನು.
ನಾವು ಅಲ್ಲಿವರೆಗೂ ಬಿಟ್ಟಿದ್ದ ಡಿಸಿ ಆಫೀಸ್ ಬಾಗಲವರೆಗೂ ಹೋಗಿ ಅಲ್ಲಿ ನಾವು ಮೇಡಮ್ ಅವ್ರ ಜೊತೆ ಮಾತಾಡ್ತಿದ್ವಿ. ಇಲ್ಲಿ ಕರೆಸಿ ನೀವು ಮಾತಾಡಿಸುವಂತ ಔಚಿತ್ಯ ಏನಿತ್ತು? ಅದನ್ನ ನಮ್ಮ ಕಾರ್ಯಾಲಯಕ್ಕೆ ಕರ್ಕೊಂಡ್ ಬರ್ಬೇಕಾಗಿತ್ತು. ಹಂಗಿದ್ರೆ ಅಲ್ಲೇ ಮಾತಾಡಿ ಕಳಿಸ್ಬಿಡ್ತಿದ್ವಲ್ಲ. ನೀವು ಯಾವಾಗಲೂ ಪ್ರತಿಭಟನೆ ಮಾಡ್ತಕ್ಕಂಥವ್ರಿಗೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಕ್ಕಂಥವ್ರಿಗೆ ನೀವು ಸಹಕಾರವನ್ನು ಮಾಡ್ಬೇಕು. ನಾವೇನಾದ್ರೂ ಇಲ್ಲಿ ಪ್ರತಿಭಟನೆ ಒಳಗೆ ಬೇರೆ ರೀತಿಯೊಳಗೆ ನಡೆದಿದ್ರೆ ನೀವು ಅದನ್ನ ತಡೆಯತಕ್ಕಂಥ ಕೆಲಸ ಮಾಡ್ರಿ. ಯಾವುದೇ ರೀತಿ ಇರಲಾರ್ದನ ಸಹಜವಾಗಿ ಶಾಂತ ರೀತಿಯಿಂದ ಮಾಡ್ತಕ್ಕಂಥದ್ದನ್ನ ನೀವೇ ಬೇರೆ ದಾರಿ ತೋರಿಸ್ಕೊಡ್ತಕ್ಕಂಥ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ. ಮುಂದೆ ಈ ರೀತಿ ಆದ್ರೆ ನಾವು ಸಹಿತ ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತೀವಿ.
ಏನ್ ಬೇಕಾದನ್ನೆಲ್ಲ ಮಾಡ್ತಾರ ಅವ್ರು. ಬಹುಶಃ ಈಗಾಗಲೇ 5 ಮಂದಿ DCM ಮಾಡಬೇಕು ಅಂತ ಒಬ್ರು ಹೇಳ್ತಾರ, ಮುಖ್ಯಮಂತ್ರಿನ ಬದಲಾವಣೆ ಮಾಡಬೇಕು ಅಂತ ಒಬ್ರು ಹೇಳ್ತಾರ. ನೀವು ನೋಡ್ತಾ ಇದ್ದೀರಿ ಪತ್ರಿಕೆಯಲ್ಲಿ. ಇದೇನು ಬಹಳ ದಿವಸ ಉಳಿಯುವಂತ ಸರ್ಕಾರನೂ ಅಲ್ಲ. ಅಧಿಕಾರಿಗಳು, ನಾನು ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳಿಗೆ ಹೇಳೋದಕ್ಕೆ ಬಯಸ್ತೀನಿ, ನೀವು ಸರ್ಕಾರದ ಏಜೆಂಟ್ ಅಂತೆ ವರ್ತನೆ ಮಾಡಬೇಡಿ. ಸರ್ಕಾರದ ಏಜೆಂಟ್ ಆಗಿ ನೀವು ವರ್ತನೆ ಮಾಡಬಾರ್ದು. ನೀವು ಒಬ್ಬ ಸರ್ಕಾರದ ಜವಾಬ್ದಾರಿಯುತ ಅಧಿಕಾರಿಗಳ ತರ ವರ್ತನೆ ಮಾಡಬೇಕು. ಯಾಕಂದ್ರೆ ಪ್ರತಿಭಟನೆ ಮಾಡುವಂತದ್ದು ಹಕ್ಕು ಎಲ್ಲರಿಗೂ ಇದ್ದೇ ಇದೆ. ನಾವೇನಿದ್ರೆ ಸುಮ್ಮನೆ ಸುಮ್ಮನೆ ಪ್ರತಿಭಟನೆ ಮಾಡ್ತಾ ಇಲ್ಲ. ಇದರಲ್ಲಿ ನೀವು ಪೊಲೀಸರು ಅನೇಕ ಜನ SC ಪಂಗಡದವರು ಇರ್ತೀರಿ, ST ಪಂಗಡದವರು ಇರ್ತೀರಿ. ಇದು ನಿಮಗೂ ನೀವು ಅರ್ಥ ಮಾಡ್ಕೋಬೇಕು ಇದನ್ನ. ಅದಕ್ಕಾಗಿ ಮೀಸಲ ಇಟ್ಟಂತ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ರಿಂದ ಈ ಒಂದು ಹೋರಾಟ ನಡೀತಾ ಇದೆ. ವಿಷಯ ಆದ್ರೂ ತಿಳ್ಕೊಳ್ಳುವಂತ ಪ್ರಯತ್ನ ನೀವು ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏನೋ ಒಂದು ಕೋಟಿವಾಡಿ ಇಲ್ಲೇ ನೀವರೆಲ್ಲ ಹಗಲು ದರೋಡೆಕೋರ DC ಆಫೀಸ್ಗೆ ನಮ್ಮನೆ ಎಳೆದು ಹೋಗಿರುವುದು, ಬಂದೋಬಸ್ತ್ ಈ ರೀತಿ ಹೊರಗಡೆ ನಿಂದಿರಿಸುವುದು, ಇದು ಪ್ರಜಾಪ್ರಭುತ್ವದೊಳಗೆ ಇದು ಒಳ್ಳೆಯ ನಿಮ್ಮ ನಡವಳಿಕೆ ಒಳ್ಳೆಯದಲ್ಲ. ತಿದ್ದುಕೋಬೇಕು ನೀವು. ಯಾಕಂದ್ರೆ ಸರ್ಕಾರ ಬದಲಾಗ್ತಿರ್ತಾವು, ಏನಿಗಿದ್ದವರ ಬಹಳ ದಿನ ಇರುವುದಿಲ್ಲ ಅನ್ನೋದನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಕೂಡಲೇ ಈ ವಾಲ್ಮೀಕಿ ಮಹರ್ಷಿಗಳ ಏನೊಂದು ನಿಗಮದ ಹಣ ಎಲ್ಲಿ ಹೋಗಿದೆ ಅನ್ನೋದನ್ನ ಪತ್ತೆ ಮಾಡಿ ಆ ಹಣವನ್ನು ವಾಪಸ್ ತಂದು ಯಾರ ಅದನ್ನು ಮಾಡಿದಾರ ಅವ್ರ ಮೇಲೆ ಕ್ರಮ ತಗೊಂಡು ಆ ಪರಿಶಿಷ್ಟ ಪಂಗಡ ಒಂದು ಅಭಿವೃದ್ಧಿ ನಿಗಮವನ್ನು ಬಲಪಡಿಸ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ.